ಕರೆ ಹೇಳ್ಬೇಕಂತಂದ್ರೆ ಎಲ್ಲರದ್ದು ಹೆಸರು ಗೊತ್ತಿಲ್ಲ ಅಂತ ಹೇಳಿ ನನಗೆ ಈ ಮದುವೆ ಕರೆಯೋದು ನೆನಪಾಕತಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಹೆಸರು, ವೇದಿಕೆ ಎದುರಿಗೆ ಇರ್ತಕ್ಕಂಥ ಎಲ್ಲರ ಹೆಸರು ನನ್ನ ಹೃದಯದಲ್ಲಿದೆ. ಅದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ಬಹಳ ಸಂತೋಷ ಅಂತಂದ್ರೆ ಒಬ್ಬ ಜನಪದ ಕಲಾವಿದನ್ನ, ಅದರಲ್ಲಿ ಹಳೆಯ ಹಿರಿಯ ಒಬ್ಬ ವ್ಯಕ್ತಿಯನ್ನ ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ ರೀ, ನಾಲ್ಕು ಬೇಡ ಐದು ದಿನ ಹೋಗೋ ಐದು ತಿಂಗಳು ಹೋಗಿರ್ತಾರೆ ಬೆಂಗಳೂರಾಗ. ಏನು ಬೆಂಗಳೂರು ಹುಟ್ಟಿದವ್ರಂಗ ಮಾತಾಡ್ತಾರೆ ನೋಡಿರ್ಬೇಕಾರೆ ನೀವು. ಮಾಮ ಯಾವಾಗ ಬಂದದ್ದು, ಅಕ್ಕ ಬರ್ಲಿಲ್ವಾ, ಜಾಡ್ಸ್ ಒದ್ದು ಬಿಡ್ತು ನೋಡಿ ಮಗನ ಅವನ. ಅಲ್ಲೋ ಮನಿ ಮಾತು, ತಾಯಿ ಭಾಷೆ ಅದು ಎಂದರೆ ಮರ್ಯಾಕೆ ಸಾಧ್ಯತೆ. ಹೋಗಿ ಅವ್ರನ್ನ ಅವ್ರನ್ನ ಮೆಚ್ಚೋ ಸಲಾಗಿ ನೀ ಏನಾರ ಮಾತಾಡ್ತೀರ ಮಾತಾಡ, ಎಲ್ಲೇ ಅಲ್ಲಿದ್ದಾಗ ಅಷ್ಟ ಮಾತಾಡ. ಅದನ್ನ ತಂದು ನಮ್ಮೂರಾಗ ಪ್ರದರ್ಶನ ಮಾಡ್ತಂತಂದ್ರೆ ಬೆಂಗಳೂರಿಂದ ವಿದರ್ಭ ಬಂದ ಕೂಡಲೇ ನೀವು ಹೇಳ್ತಾನ, ಅಯ್ಯ ಮಲ್ಲ ಮಲ್ಲಪ್ಪ ಬೆಂಗಳೂರಿಂದ ಬಂದಾನ, ಅಯ್ಯೋ ನಾಲ್ಕು ತಿಂಗಳು ಅಲ್ಲೇ ಇದೆ ಅಲ್ಲಿ. ಹೌದು, ನಮಸ್ಕಾರ ನಮಸ್ಕಾರ, ಯಾವಾಗ ಬಂದದ್ದು ತಾವು, ತಾವು ಯಾವಾಗ ಬಂದಿದ್ದು, ಮರ್ತೆ ಬಿಟ್ಟಿವ ಮಂಗ್ಯ ಮಲ್ಲಪ್ಪ ಅಂತಂದ್ರೆ. ನನಗೆ ಇದಕ್ಕೆ ಕೆಡಕ ಅನಿಸ್ತೈತ್ರಿ. ಅದಕ್ಕೆ ನನ್ನ ನನ್ನ ಕಳ್ಕಳಿ ಏನಂತಂದ್ರೆ, ದಯವಿಟ್ಟು ನೀವು ನೀವು ಆಗಿರಕ್ಕೆ ಪ್ರಯತ್ನ ಮಾಡಿ, ಬೇರೆಯವ್ರಾಗಕ್ಕೆ ಪ್ರಯತ್ನ ಮಾಡಬೇಡ್ರಿ. ಪ್ರತಿಭೆ ಈಗ ನೋಡ್ರಿ, ಒಬ್ಬ ಕ ಒಬ್ಬ ಮಹಾನ್ ವ್ಯಕ್ತಿ ಸಿನಿಮಾದಾಗ ಮಿಂಚುತ್ತಾನೆ. ಆ ಮಿಂಚಿದ ವ್ಯಕ್ತಿ ಅವ ತನ್ನ ಪ ಒಂದು ಕಷ್ಟದಿಂದ ಅಥವಾ ತನ್ನ ಒಂದು ಉತ್ಸಾಹ ಪರಿಶ್ರಮದಿಂದ ತನ್ನದೇ ಆಗಿರ್ತಕ್ಕಂಥ ತಪಸ್ಸಿನಿಂದ ಅವ ಒಂದು ಒಂದು ಹಂತಕ್ಕೆ ಮುಟ್ಟಿರ್ತಾನೆ. ಫಾರ್ ಎಕ್ಸಾಂಪಲ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅವ್ರದ್ದೇ ಆಗಿರ್ತಕ್ಕಂಥ ಕಷ್ಟ, ಅವ್ರದ್ದೇ ಆಗಿರ್ತಕ್ಕಂಥ ಪರಿಶ್ರಮದಿಂದ ಆ ಎತ್ತರದ ಸ್ಥಾನದಲ್ಲಿ ಕೊಟ್ಟಿರ್ತಾರೆ. ಅದನ್ನ ನಾವು ನಮ್ಮಲ್ಲಿ ಒಬ್ಬ ಜೂನಿಯರ್ ರಾಜ್ಕುಮಾರ್ ಆಗ್ತಾನೆ, ಜೂನಿಯರ್ ವಿಷ್ಣುವರ್ಧನ್ ಆಗ್ತಾನೆ. ಈ ಜೂನಿಯರ್ಗಳು ಹಾಕತ್ ಹೋಗ್ತಾರಲ್ಲ, ಆ ಜೂನಿಯರ್ ಆಗೋರಿಗೆ ಚಿಕ್ಕದಾಗಿರ್ತಕ್ಕಂಥ ಮಾತು ಹೇಳ್ತಾನು, ನೀವೇನ್ ಜೂನಿಯರ್ ಆಗಿರ್ತೀರಿ, ನಮ್ಮ ಪ್ರಾಣಿಗೂ ನೀವು ಅಲ್ಲೇ ಇರ್ತೀರಿ. ಯಾಕಂದ್ರೆ ನೀವು ಅವನು ಮೆರೆಸ್ತೀರಿ, ಆ ವ್ಯಕ್ತಿಗೆ ಹೆಸರು ಕೊಡ್ತೀರಿ ಹೊರತಾಗಿ ನೀವು ಬೆಳೀತಕ್ಕಂಥ ಕೆಲಸನೇ ಅಲ್ಲಿ ಇರೋದಿಲ್ಲ, ನೀವು ಮಾಡಕ್ಕೂ ಹೋಗೋದಿಲ್ಲ. ಹಿಂಗಾಗಿ ನೀವು ನೀವಾಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸರ್ ನನಗೆ ಆಗಲೇ ಹೇಳಿದ್ರು ಒಂದು ನಾಲ್ಕು ಮಾತು ಮಾತಾಡಬೇಕು ಅಂತ. ನಮ್ಮಪ್ಪರಣೆಗೂ ನನ್ನ ಬೆಂಗಳೂರಿನಿಂದ ಬೀದರ್ಕ್ಕೆ ಬರೇ ಮಾತಾಡಕ್ಕೆ ಕಲಿಸಿ ಕಲಿಸಿಲ್ಲ, ಒಂದು ನಾಲ್ಕು ಹಾಡ ಹಾಡಬೇಕು ಅಂತ. ನಾನು ಇದೇ ಸರ್ ಹೇಳಿದ ಪ್ರಕಾರ ವ್ಯಕ್ತಿ ಜನಪದವನ್ನ ಬೆಳೆಸ್ತಕ್ಕಂಥ ವ್ಯಕ್ತಿ, ಜನಪದವನ್ನ ಬಳಸ್ತಕ್ಕಂಥ ವ್ಯಕ್ತಿ. ಹಿಂಗಾಗಿ ಒಂದಿಷ್ಟು ಜನಪದ ಶೈಲಿಗೆ ಹೆಚ್ಚು ಮಹತ್ವ ಯಾಕೆ ಕೊಟ್ಟನಂತಂದ್ರೆ, ಜನಪದ ಸಮಗ್ರರಿಗೆ ಎಲ್ಲರಿಗೂ ಗೊತ್ತಾಗ್ತದ್ರಿ.
ಸಣ್ಣವರಿಂದ ದೊಡ್ಡವ್ರ ತನಕ ಎಲ್ಲರೂ ಅದನ್ನು ಪ್ರೀತಿನೂ ಮಾಡ್ತಾರೋ, ಮತ್ತೆ ಜೊತೆಗೆ ಅದು ಏನು ಹೇಳ್ತಾರಲ್ಲ ಅದು ಎಲ್ಲರಿಗೂ ಗೊತ್ತಾಗ್ತದೆ. ಹಿಂಗಾಗಿ ಗೊತ್ತಾಗದೇ ಇರ್ತಕ್ಕಂಥ ವಸ್ತುವನ್ನ ನಾವು ಯಾಕೆ ಅದನ್ನು ಪ್ರೀತಿ ಮಾಡಬೇಕು, ಅದನ್ನು ಬ ಬಳಸಬೇಕು ರೀ? ಅದೆಲ್ಲ ಬೇಡ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ನಾ ಹೆಚ್ಚು ಜನಪದದ ಕಡೆಗೆ ಒಲವು ಕೊಟ್ಟು ಈ ಭಗವಂತ ಬರೀದೊಂದು ಕಲಿಸಿದ್ದಾರೆ ನನಗೆ. ನಾಲ್ಕನೇ ಕ್ಲಾಸ್ನೊಳಗೆ ಬರ್ಯಾಕತ್ತೀನಿ ನಾನು. ಬಡ ಒಬ್ಬ ನೇಕಾರನ ಮಗ ನಾನು. ಒಂದು ಶಾಲೆಗೆ ಹೋಗ್ತಾ ಹೋಗ್ತಾ ನಾಲ್ಕು ನಮ್ಮಪ್ಪ ಒಳ್ಳೆ ಒಂಥರ ಶರೀಫರ ಹೆದರಿ ಕೇಳಿರಲಿಲ್ಲ, ಒಂಥರ ಶರೀಫ್ ಇದ್ದಂಗೆ ನಮ್ಮಪ್ಪ ರುದ್ರಪ್ಪ ಹೊಸಕೋಟೆ ಅಂತೇಳಿ ನಮ್ಮಪ್ಪ. ನನಗೆ ಈಗಲೂ ನನಗೆ ಅಭಿಮಾನ ಹೆಂಗಂತಂದ್ರೆ, ನಮ್ಮಪ್ಪ ಬರ್ತಾನಂತಂದ್ರೆ ಬಂಡಿ ಕಟ್ಕೊಂಡು ಅವನ್ನ ಕೀರ್ತನ ಕೇಳಕ್ಕೆ ಬರ್ತಿದ್ರು. ಇಲ್ಲಿ ಕೀರ್ತನ ಹರಿಕಥ ಆ ಥರ ಬಯಲಾಟದ ವ್ಯಕ್ತಿ ನಮ್ಮಪ್ಪ. ಹಾಡು ಒಳ್ಳೆ ತತ್ವ ಪದಗಳನ್ನ ಹಾಡ್ತಕ್ಕಂಥ ವ್ಯಕ್ತಿ. ಜೊತೆಗೆ ಅವ ರಚನೆ ಮಾಡ್ತಕ್ಕಂಥ ತಾಕತ್ತು ಪಡೆದಿದ್ದ. ನಿರಕ್ಷರಿ ಇದ್ರು ರಚನೆ ಮಾಡ್ತಕ್ಕಂಥ ತಾಕತ್ತು ಅದು ನನಗೆ ಈಗ ಅನಿಸ್ತೈತಿ. ಅವ ಮಾಡಿರ್ತಕ್ಕಂಥ ರಚನೆಯನ್ನ ನನಗೆ ಉಳಿಸ್ಕೊಳ್ಳಕ್ ಆಗಲಿಲ್ಲ. ಕಾರಣ ಏನಂತಂದ್ರೆ ಅವಾಗ ನಮಗೆ ಆ ಬುದ್ಧಿ ಇರಲಿಲ್ಲ ರೀ. ಅದನ್ನ ಉಳಿಸ್ಕೋಬೇಕು, ಅದನ್ನ ಜನಗಳಿಗೆ ತೋರಿಸ್ಬೇಕು. ಆ ಬುದ್ಧಿ ಇತ್ತಂದ್ರೆ ನಾವು ಆ ಕೆಲಸ ಮಾಡ್ತಿದ್ವಿ. ಹಿಂಗಾಗಿ ನಾನು ಏನು ಬರೆದಿದ್ದೇನಲ್ಲ, ನಾನು ಕೂಡ ಅದೇ ಕೆಲಸ ಮಾಡಾಕತ್ತೇನೆ ರೀ. ನಾನು ನನ್ನ ಬುಕ್ ಬುಕ್ಕಗಳನ್ನು ಮಾಡಿಲ್ಲ ರೀ. ನನ್ನ ರಚನೆಯನ್ನ ಎಲ್ಲೂ ಪ್ರಿಂಟ್ ಮಾಡಿಲ್ಲ. ಕಾರಣ ಏನಂತಂದ್ರೆ ಬಾಯಿಂದ ಬಾಯಿಗೆ ಬಂದ್ರಿ, ಅದು ಅದರಲ್ಲಿ ತಾಕತ್ತಿರ್ತಕ್ಕಂಥ ರಚನೆ ಎದೆಯೊಳಗೆ ಉಳಿತಂತಂದ್ರೆ ಅದು ತಂತಾನ ಮುಂದಿನ ಪೀಳಿಗೆಗೆ ಪಸರಿಸ್ತತೆ ಅಂತಕ್ಕಂಥ ಭಾವನೆ ನಂದು ಇಷ್ಟೇ. ಹಿಂಗಾಗಿ ನಾನು ನಾನು ಯಾಕೆ ಬರ್ಯಾಕತ್ತೀನಿ ಅನ್ನೋದನ್ನು ಸಣ್ಣದಾಗಿ ಜನಪದವನ್ನ ಯಾಕೆ ಆಯ್ಕೆ ಮಾಡ್ಕೊಂಡು ಬರ್ಯಾಕತ್ತೀನಿ ಅಂದ್ರೆ, ಅದಕ್ಕಿಂತ ಮುಂಚೆ ಒಂದಿಷ್ಟು ಮಡಿವಂತರು ನಮ್ಮಪ್ರಾಣಿಗೂ ನಾನು ಬೈತಾರೆ. ಯಾಕೆ ಬೈತಾರೆ ಅಂತಂದ್ರೆ, ಗುರುರಾಜ ಹೊಸಕೋಟೆ ಜನಪದ ಹಾಡುಗಾರ ಅಲ್ಲ, ಜನಪದ ವ್ಯಕ್ತಿ ಅಲ್ಲ, ಅವ ಹೇಳ್ತಕ್ಕಂಥ ಜನಪದ ಅಲ್ಲ. ಈಗಲೂ ಹೇಳ್ತಾರೋ, ಈಗಲೂ ಕೂಡ ಅದನ್ನು ಖಂಡದ ಖಂಡಿಸ್ತಾರೋ, ಜೊತೆಗೆ ಅದನ್ನ ಹೇಟ್ ಮಾಡೋದ್ರ ಜೊತೆಗೆ ಅದನ್ನು ದೂರ ಇಡಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಷ್ಟ ಅಲ್ವೇ, ಸಮಗ್ರ ಕರ್ನಾಟಕದಲ್ಲಿ ಎತ್ತರದ ಸ್ಥಿತಿಯೊಳಗೆ ಯಾರದಾರಲ್ಲ ಅವ್ರು ಎಲ್ಲರೂ ಈ ಕೆಲಸ ಮಾಡ್ತಾರೆ. ಏನ್ ಬೇಕಾದ್ ಮಾಡಿದ್ರು ಕೂಡ ಅದೊಮ್ಮೆ ಬಾಂಬ್ ಸಿಡಿದತ್ತೆಲ್ಲ, ಆ ಸಿಡಿದಿರ್ತಕ್ಕಂಥ ಬಾಂಬ್ ಎಲ್ಲ ಬ್ಲಾಸ್ಟ್ ಆಗಿ ಸಮಗ್ರವನ್ನ ಕೆಡಿಸ್ಬಿಟ್ಟದ್ರಿ. ಹೊಸ ಲೋಕವನ್ನ ಉತ್ಪನ್ನ ಮಾಡಿರ್ತಕ್ಕಂಥ ಇವತ್ತಿನ ದಿನಮಾನಗಳಲ್ಲಿ ಖರೆ ಜನಪದ ಗುರು ಗುರುರಾಜ ಹೊಸಕೋಟೆ ಅಂತ ಖರೆ ಹಾಡುಗಾರ ನಾನ ಆಗ್ಬಿಟ್ಟೆ, ಜನಪದ ಹಾಡುಗಾರ. ಹಿಂಗಾಗಿ ನನಗೆ ಬಹಳ ಸಂತೋಷ ಆದದ್ದು ಇಲ್ಲೇ. ಜೊತೆಗೆ ನನ್ನ ಹಾಡನ್ನ ಇವತ್ತಿನ ಪೀಳಿಗಂತೂ ಬೇಡ ರೀ. ಸರ್ ಅಂತೂ ರಾಮಚಂದ್ರ ಸರ್ ಹೇಳಿದರು, ನಾನು ನಿಮ್ಮ ಭಕ್ತ, ನನಗೆ ಭಾಳ ಕಡೆ ಕಳಿಸ್ತೀರಿ. ಭಕ್ತ ಅಲ್ಲ ರೀ, ಆ ಹಾಡನ್ನ ಆ ಪ್ರೀತಿ ಮಾಡ್ತಾರಲ್ಲ, ಆ ಆ ಸಾಹಿತ್ಯವನ್ನು ಪ್ರೀತಿ ಮಾಡ್ತಾರಲ್ಲ, ಆ ಹಾಡವನ್ನು ಅಳವಡಿಸ್ಕೊಂಡು ನಾಲ್ಕು ಜನಗಳಿಗೆ ಹೇಳ್ತಾರಲ್ಲ, ಅದಕ್ಕಿಂತ ಸಂತೋಷ ಏನೈತ್ರಿ. ಹಿಂಗಾಗಿ ನನ್ನ ಹಾಡುಗಳು ಸುಮಾರಾಗಿ ಎಲ್ಲಿ ತನಕ ಜನ ಇರ್ತಾರೋ, ಎಲ್ಲಿ ತನಕ ಇವತ್ತಿನ ಒಂದು ಈ ಕಲೆ ಅಂತಕ್ಕಂಥ, ಜನಪದ ಕಲೆ ಅಂತಕ್ಕಂಥ ಇರ್ತಿದ್ರು, ಅಲ್ಲಿ ತನಕ ನನ್ನ ಹಾಡು ಇರ್ತಾವ ಅಂತ ನನಗೆ ಅನಿಸ್ತದೆ. ಯಾಕಂತಂದ್ರೆ ರೀ, ತಾಯಿ ಸತ್ತ ಮೇಲೆ ಅಂತ ಹಾಡನ್ನ ಬರೆಯೋದ್ರ ಜೊತೆಗೆ ಹಾಡಿರ್ತಕ್ಕಂಥ ವ್ಯಕ್ತಿ ನಾ ಇವತ್ತು ಇರ್ಬೋದು, ನಾಳೆ ಇಲ್ಲದೆ ಇರ್ಬೋದು. ಆದ್ರೆ ಹಾಡು ಮಾತ್ರ ಎಲ್ಲಿ ತನಕ ತಾಯಿ ಇರ್ತಾಳೋ, ಎಲ್ಲಿ ತನಕ ಅಣ್ಣ ತಮ್ಮಂದಿರು ಇರ್ತಾರೋ, ಎಲ್ಲಿ ತನಕ ಅಕ್ಕ ತಂಗಿಯರು ಇರ್ತಾರೋ, ಆ ಚಂದ್ರಾರ್ಕವಾಗಿ ಹಾಡು ಇರ್ತದೆ. ಯಾಕಂತಂದ್ರೆ ತಾಯಿ ಅದು ಅಳಿದು ಹೋಗ್ತಕ್ಕಂಥ ಜೀವ ಅಲ್ಲ, ಅದು ಹುಟ್ಟಿಸ್ತಕ್ಕಂಥದ್ದು. ಅದು ಹುಟ್ಟೇ ಇರ್ತೈತಿ, ಮುಂದೊಂದು ಮುಂದೊಂದು ದಿನ ತಾಯಿ ತಾಯಿನೇ ಹಂಗೆ ಇದ್ದೇ ಇರ್ತೈತಿ ಅದು. ಹಿಂಗಾಗಿ ಅದು ಸಾಯ್ತಕ್ಕಂಥ ವಸ್ತು ಅಲ್ಲ. ಜೊತೆಗೆ ಅದು ಈ ಅದನ್ನು ಕುರಿತು ಬರೆದಿರ್ತಕ್ಕಂಥ ಹಾಡು ಸಾಯ್ತಕ್ಕಂಥದ್ದಲ್ಲ ಅನ್ನೋ ಉದ್ದೇಶದಿಂದ ನಾನು ಏನೇ ಬರೆದ್ರೂ ಕೂಡ ಸ್ವಲ್ಪ ಸಂಬಂಧದ ಹಾಡುಗಳು, ಮನ್ಯಾಗ ಏನ್ ನಡೀತೈತಿ ಅದನ್ನ ಬರಿ ಬರೀತಕ್ಕಂಥ ಮನುಷ್ಯನ ಮನೆಯೊಳಗೆ ಏನ್ ನಡೀತೈತಿ, ಜೊತೆಗೆ ಈ ಸಮಾಜದಲ್ಲಿ ನಡೀತಕ್ಕಂಥ ಓರೆ ಕೋರೆಗಳು, ಅದೇ ನಮ್ಮ ಹಾಡಿನ ವಸ್ತು ರೀ. ನಮ್ಮ ಕಣ್ಣಿಗೆ ಏನ್ ಕಾಣ್ತೈತೋ ಅದನ್ನ ಹಾಡ ಬರೀತಾನೆ. ಅದರೊಳಗೆ ಕೆಲವು ಹಾಡುಗಳನ್ನ ನಿಮ್ಗೆ ಹೇಳಕ್ ಪ್ರಯತ್ನ ಮಾಡ್ತೇನೆ ರೀ. ಅದರಲ್ಲಿ ಇವತ್ತು ಯುವಜನ ಮೇಳ ಹುಡುಗರು ಈ ಯುವಜನೋತ್ಸವದಲ್ಲಿ ಬೇಡ, ಯಾಕಂದ್ರೆ ಅಳತಕ್ಕ ಅಳಬುರ್ಕ ಹಾಡೋದು. ಈ ಹೆಣ್ಮಕ್ಳ ಹಾಡು, ಈ ಹೆಣ್ಮಕ್ಳು ಕುರಿತು ಬರೆದಿರ್ತಕ್ಕಂಥದ್ದನ್ನ ಸ್ವಲ್ಪ ತತ್ವ ತಾತ್ವಿಕವಾಗಿ ಇವತ್ತಿನ ಗೆರೆಗಳನ್ನ ಹಾಕ್ತೀವಲ್ಲ, ಹೆಣ್ಮಕ್ಳು ನೀವು ಹೆಂಗೆ ಇರಬೇಕು, ನೀವು ಹೆಂಗೆ ಇರ್ಬೇಕು ಅಂತ ಹೇಳಿ. ಹಿಂಗಾಗಿ ಆ ಹಾಡುಗಳನ್ನ ಆರಂಭ ಮಾಡೋದಕ್ಕಿಂತ ಮುಂಚೆ ನಾನು ಒಂದು ಒಂದು ಚಿಕ್ಕದಾಗಿರ್ತಕ್ಕಂಥ ಹಾಡಿನೊಂದಿಗೆ ಆರಂಭ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ, ನಾವು ಒಳ್ಳೆ ಕೆಲಸ ಮಾಡೋದು ಬಂದ್ ಮಾಡಿಬಿಟ್ಟಿದ್ದೀವಿ ರೀ. ಅಂದ್ರೆ ಒಳ್ಳೇದನ್ನು ಕಲಿಯೋದು, ಒಳ್ಳೇದನ್ನ ಟೋಟಲಿ ಸಮಾಜಕ್ಕೆ ಕೊಡೋದು. ಯಾಕ್ರಿ ಹೊಸಕೋಟೆ ಅವ್ರಿಗೆ ಈ ಥರ ಹೇಳ್ತೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಕಾರಣ ಏನಂತಂದ್ರೆ, ಇವತ್ತು ಮನುಷ್ಯ ಒನ್ ಪಾಯಿಂಟ್ ಅಜೆಂಡಾ ಏನು, ದುಡ್ಡು ಗಳಿಸೋದು. ಕಾರಣ ದುಡ್ಡಿಗೆ ನಾವು ಅಷ್ಟು ಮಹತ್ವ ಕೊಟ್ಟುಬಿಟ್ಟಿದ್ದೇವೆ ರೀ ಸಮಾಜದಾಗ. ದುಡ್ಡಿದ್ದವ್ನು ನೋಡ್ರಿ ನೀವು, ಅವ್ನು ದೊಡ್ಡ ನನ್ನ ಮಗ ಇರಲಿ, ಅವ್ನು ತಂದು ಟಕಕ್ಕತ್ ಮ್ಯಾಲೆ ಕೊಂಡಿಸ್ತು. ಅದು ಯಾವಾಗ ಬಂದ್ರೆ ನೀವು, ಏ ಸರ್ ಬರ್ರಿ ಸರ್, ಈ ಕಡೆ ಈ ಕಡೆ ಬರ್ರಿ ಸರ್, ಅವ್ನು ಕೊಡ್ತಕ್ಕಂಥ ಮರ್ಯಾದೆ ಸಾಮಾನ್ಯ ಒಬ್ಬ ಮಹಾನ್ ವ್ಯಕ್ತಿ ಕೊಡಂಗಿಲ್ಲ ನಾವು. ಹಿಂಗಾಗಿ ಆ ದುಡ್ಡು ಗಳಿಸೋದೇ ಒಂದು ಮನುಷ್ಯನಿಗೆ ಒಂದು ಆಸೆ ಅಥವಾ ಇವತ್ತಿನ ಕೆಲಸ ಅಂತನ್ರಿ. ಈ ದುಡ್ಡು ಗಳಿಸುವ ವ್ಯವಧಾನ ಜೊತೆಗೆ ಸಮಾಜದೊಳಗೆ ಅವನು ದೊರೀತಕ್ಕಂಥ ಒಂದು ಮಾನಪಾನ, ಅವನು ಅವನು ಕೊಡ್ತಕ್ಕಂಥ ಒಂದಿಷ್ಟು ಪ್ರೀತಿ ವಿಶ್ವಾಸ ಬೇರೆಯವ್ರು ಕೊಡಂಗಿಲ್ಲ ಅನ್ನೋ ಉದ್ದೇಶದಿಂದ ದುಡ್ಡಿನ ಕಡೆ ಗಮನ ಕೊಡ್ತಾನ ಅವ. ಹೋಗ್ಲಿ, ದುಡ್ಡು ದಡಕತ್ ಬರ್ತೈತೇನ್ರಿ ಅದು? ಗೌರಹರಿಸಿ ದುಡಿದ್ರೆ ದುಡಿದ್ರೆ ಅಥವಾ ಕಷ್ಟಪಟ್ಟು ದುಡಿದ್ರೆ ದುಡ್ಡು ಕೂಡ್ತೈತೇನ್ರಿ ಅದು? ನಮ್ಮ ಅಪ್ಪರಾಣಿಗೂ ಕೊಡಂಗಿಲ್ಲ. ಅದು ಯಾರ ತಲೆಯರೆ ಹೊಡಿಬೇಕು, ಯಾರ ಕಿಶಕರೆ ಕತ್ತರಿ ಹಾಕಬೇಕು, ಟೋಟಲ್ ಯಾರ ಮನೆಯರೆ ದರೋಡೆ ಮಾಡ್ಬೇಕು ಅಂದಾಗ ದುಡ್ಡು ಕೊಡ್ತೈತಿ. ಆದ್ರೆ ಅದೇ ಇವತ್ತಿನ ದಿನಮಾನಗಳಲ್ಲಿ ಹೆಚ್ಚು ನಡೆದೈತಿ. ಅಂಥದ್ದನ್ನು ಆಧರಿಸಿ ಚಿಕ್ಕದಾಗಿರ್ತಕ್ಕಂಥ ಮೊನ್ನೆ ಕೊರೋನಾ ಟೈಮ್ದಲ್ಲಿ ಬರೆದಿರ್ತಕ್ಕಂಥ ಒಂದು ಹಾಡನ್ನ ನಿಮ್ಮ ಮುಂದೆ ಹೇಳ್ತೇನೆ. ಈಗಾಗಲೇ ಆಲ್ರೆಡಿ ಯಾವುದೋ ಒಂದು ರಿಯಾಲಿಟಿ ಶೋ.
ಹೆಣ್ಮಕ್ಳಿಂದನ ಗಂಡಸರು ಗಂಡಸರದ್ದು ಒಂದು ಚೂರು ಕೆಲಸ ಇರಂಗಿಲ್ಲ. ಆದ್ರೆ ಗಂಡಸರ ಪಕ್ಷಪಾತಿ ಆಗಿ ನಾನು ಗಂಡಸಾಗಿ ಗಂಡಸರ ಪಕ್ಷಪಾತ ವಹಿಸ್ಬೇಕಂತ ಹೇಳಿ ಏನಿಲ್ಲ, ಇದ್ರ ಗುಣಕ್ಕೆ ಮತ್ಸರ ಮತ್ಸರವೇ ಅಂದಾರ. ಈ ಒ- ಒಳ್ಳೇದನ್ನ ಒಳ್ಳೇದಂತ ಹೇಳಿ ನೋಡ್ರಿ, ಹೆಣ್ಮಕ್ಳು ಯಾರೇ ಮನ್ಯಾಗ ತೀ- ತೀರ್ಕೊಂಡಾಗ ಅವ್ರವ್ರು ಸತ್ತಿರ್ತಾಳ ಮಗಳು ಬಡ್ಕೊಂಡು, ಅಯ್ಯೋ ನನ್ನ ಗುಡ್ಡ, ನನ್ನ ತಾಯೇ, ನನ್ನ ಛತ್ರಿಗೆ ಎಷ್ಟು ಚಂದ ಅಳ್ತಿರ್ತಾಳ. ಇವ ಮಗ ಅಲ್ಲಿ ಬಾಗಿಲು ಬಿಡಿ ನಿಂತ್ಕೊಂಡು ಸೇರ್ತಿರ್ತಾನ. ಆ, ಬಸ್ಸು ಹೆಂಗ ಸತ್ತು ನಿಮ್ಮ ಆ, ವಯಸ್ಸಾಗಿದ್ ಬಿಡ್ರಿ, ನಾವು ಏನ್ ಮ- ಅವ- ಮೈಯಾಗ ಹುಷಾರಿದಿಲ್ಲ, ಅವ್ನು ಸಾಕಾಗಿ ಹೋಗೈತೆ, ಯಾವಾಗ ಹೋಗೈತೆ ಯಾವಾಗ ಹೋಗೈತೋ ನೀವು. ಅವನ ಮೆಂಟಾಲಿಟಿಗೆ ಈ ಹೆಣ್ಮಗಳ ಮೆಂಟಾಲಿಟಿಗೆ ಎಷ್ಟು ವ್ಯತ್ಯಾಸ ಐತಿ. ಅದಕ್ಕ ಗಂಡಸರಿಗಿಂತ ಹೆಣ್ಮಕ್ಳು ಹುಟ್ಟಿದ್ರೇನೆ ಬಹಳ ಮ- ಒಂದಿಷ್ಟು ಮನೆಗೆ ಒಂಥರ ಕೀರ್ತಿ ವೈಭವ ಅಂತ ನನಗನ್ನಿಸ್ತೈತಿ. ಹೋಗ್ಬಿಡ್ರಿ ಆ ಮಾತು. ಆ ಒಬ್ಬ ತಾಯಿ ತನ್ನ ಮಗನ ಬಗ್ಗೆ ಹೇಳಾಕತ್ತಾಳ. ಏನ್ ಹೇಳ್ತಾಳು? ಇನ್ನೊಂದ್ಸಲ ಹೇಳ್ತೇನು, ಇದು ಯಾರು ಕುರಿತು ಯಾರನ್ನೂ ಕುರಿತು ಬರ್ದಿರ್ತಕ್ಕಂತಲ್ಲ ಬರ್ದದ್ದಲ್ಲ, ಇದು ಮನೋರಂಜನೆ ಅಂತ ತಿಳ್ಕೊಂಡು ಈ ಕಿವಿಯಿಂದ ಕೇಳಿ ಇದಕ್ಕಿಂದ ಬಿಟ್ಬಿಡ್ರಿ. ಹತ್ತು ಹೆರೋದ್ಕಿಂತ ಮತ್ತೊಂದು ಹೆತ್ತಂತೆ ಮಗನ್ ಹೆತ್ತೆ ನಮ್ಮ ಬೆಂಗಳೂರಾಗಿದೆ.